ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ದಿವ್ಯಚಂದ್ರ ಚರಣಾರವಿಂದಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಶ್ರೀ ಗುರು ವಚನದಿಂದಧಿಕ ಸುಧೆ ಉಂಟೆ, ರಾಗದಿಂಬೇರಿನ್ನು ಭವಬೀಜಮುಂಟೆ, ನರಜನ್ಮದಿಂದಿಹದೊಳು ಮಿಗಿಲುಂಟೆ ಅಂಥೇಳಿ ನೀತಿ ಕ್ರಿಯಾಚರ್ಯ ಸ್ಥಳ ಅನ್ನುವಂತಹ ಕೈವಲ್ಯ ಪದ್ಧತಿಯ ಒಂದು ಭಾಗ. ಅದರಲ್ಲಿ ಅವರು ಬಹಳ ಸುಂದರವಾಗಿ ಕೆಲವು ವಿಷಯಗಳನ್ನು ವರ್ಣಿಸ್ತಾರೆ. ಭೂಮಿ ಮೇಲೆ ಗುರುವಚನದಿಂದ ಅಧಿಕವಾದಂತಹ ಅಮೃತ ಮತ್ತೊಂದಿಲ್ಲ, ಮತ್ತು ಆಸೆಗಿಂತಲೂ ಅಧಿಕವಾದಂತಹ ಭವಬೀಜ ಇಲ್ಲ. ಮತ್ತೊಂದು ಹೇಳಿದರು ಏನಂದ್ರೆ, ನರಜನ್ಮದಿಂದಿಹದಳು ಮಿಗಿಲುಂಟೆ ಅಂತ ಹೇಳ್ತಾರೆ. ಮನುಷ್ಯ ಜನ್ಮವನ್ನು ಪರಮಾತ್ಮ ನಮಗೆ ಅನುಗ್ರಹಿಸಿದ ಅಂದಮೇಲೆ ಇದಕ್ಕಿಂತಲೂ ಅಧಿಕವಾದಂತಹ ವರ ಇನ್ನೇನು ಬೇಕು ನಮಗಂತ. ಸ್ವಪ್ನ, ಸುಪ್ತ, ಜಾಗ್ರ ಅನ್ನುವಂತಹ ಮೂರು ಅವಸ್ಥೆಗಳನ್ನು ಅನುಭವಿಸಿ ಇಡಾ, ಪಿಂಗಳ, ಸುಷುಮ್ನ ನಾಡಿತ್ರಯಗಳನ್ನು ರೇಚಕ, ಕುಂಭಕ, ಪೂರಕ ಅನ್ನುವ ಯೋಗ ಸಾಧನೆಗಳಿಂದ ನಿಯಂತ್ರಿಸಿ ಸ್ವಪ್ನ, ಸುಪ್ತ ಮತ್ತು ಜಾಗ್ರದಲ್ಲಿ ಬ್ರಹ್ಮಾನಂದದಲ್ಲಿ ತಲ್ಲೀನವಾಗುವಂತಹ ಒಂದು ಭಾಗ್ಯವನ್ನು ಪರಮಾತ್ಮ ಕೇವಲ ಮನುಷ್ಯನಿಗೆ ಮಾತ್ರ ಕೊಟ್ಟ. ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ, ಜಡ ವಸ್ತುಗಳಿಗೆ ಈ ಭಾಗ್ಯ ಸಿಗಲಿಲ್ಲ. ಅದಕ್ಕಾಗಿ ಈ ಮನುಷ್ಯ ಜನ್ಮಕ್ಕಿಂತನೂ ಶ್ರೇಷ್ಠವಾದಂತಹ ಒಂದು ವರ ನಮಗೆ ಮತ್ತೊಂದಿಲ್ಲ. ಇದನ್ನು ಪರಮಾತ್ಮ ನಮಗೆ ಕೊಟ್ಟನಂದ ಮೇಲೆ ಅದನ್ನು ನಾವು ಏನು ಮಾಡಬೇಕಂದ್ರೆ ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ಳಬೇಕು. ಅದನ್ನು ಬಿಟ್ಟು ಕೇವಲ ಇಂದ್ರಿಯ ಚಪಲತೆಗಾಗಿ ನಮ್ಮ ಜೀವನವನ್ನು ಕಳೆದ್ರೆ ಮತ್ತೆ ನಮಗೆ ಜನ್ಮ ಜನ್ಮಾಂತರಗಳಲ್ಲಿ ಸಿಲುಕುವಂಥ ಬಂಧನದಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ. ಎಷ್ಟೋ ಜನ್ಮಗಳನ್ನು ತಿರುಗಿ ತಿರುಗಿ ಈ ಮನುಷ್ಯ ಜನ್ಮಕ್ಕೆ ಬಂದು ಈ ಮನುಷ್ಯ ಜನ್ಮವನ್ನು ನೀ ಏನು ಮಾಡ್ಬೇಕಂದ್ರೆ ಮೋಕ್ಷ ಸಾಧನೆಗಾಗಿ ಉಪಯೋಗಿಸ್ಕೊಳ್ಬೇಕು. ಹಿಂಗೆ ಸಿದ್ಧಾರೂಢಪ್ಪಗಳು ವೇದಾಂತವನ್ನು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ನಿಲ್ಲಿಸಿ ತಮ್ಮನ್ನು ಹುಡುಕಿಕೊಂಡು ಬಂದಂತಹ ಭಕ್ತರಿಗೆ ಉಪದೇಶವನ್ನು ಮಾಡಿಸಿ ಮಾಡಿ ಮನುಷ್ಯ ಜನ್ಮದ ಒಂದು ಶ್ರೇಷ್ಠತೆಯನ್ನು ತಿಳಿಸ್ಕೊಡ್ತಿದ್ರು. ಅಬಾಲ ವೃದ್ಧರಿಂದ ಬಾಲಕರು, ಜ್ಞಾನಿಗಳಿಂದ ಅಜ್ಞಾನಿಗಳು ಎಲ್ಲರೂ ಸಹಿತ ಸಿದ್ಧಾರೂಢರನ್ನು ಹುಡುಕೋತ ಹುಬ್ಬಳ್ಳಿಗೆ ಬಂದರು. ತಮ್ಮ ಒಂದು ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡ್ರು. ತಮಗೆ ಬೇಕಾದಂಥ ಸುಖದ ಪ್ರಾಪ್ತಿಯನ್ನು ಅವರು ಮಾಡಿಕೊಂಡ್ರು. ಹಿಂಗೆ ಅನೇಕ ಪುಣ್ಯಾತ್ಮರು ಸಿದ್ಧಾರೂಢರ ಭೆಟ್ಟಿಗಾಗಿ ಹುಬ್ಬಳ್ಳಿಗೆ ಬಂದರು, ಕೃತಾರ್ಥರಾಗಿ ಹೋದರು. ಈ ವಿಷಯವನ್ನು ಇವತ್ತು ನಾವು ಬಯಲ ಅತಿಥಿ ಅನ್ನುವಂತಹ ಸಿದ್ಧಾರೂಢರ ಕುರಿತಾದ ಕಾದಂಬರಿ ರೂಪದ ಗ್ರಂಥದೊಳಗೆ ನೋಡೋದು. ಇವತ್ತು ಅರವತ್ತೈದನೆಯ ಭಾಗದಲ್ಲಿ ಲೇಖಕರಾದಂತಹ ಶಾಂತಲಾ ಯೋಗೀಶ್ ಯಡ್ರಾವಿಯವರು ನಮಗೆ ವಿಶೇಷವಾದಂಥ ವಿವರಣೆಯನ್ನು ನೀಡ್ಕೋತ ಹೋಗ್ತಾರೆ. ಹಾನಗಲ್ಲಿನ ಶ್ರೀ ಕುಮಾರ ಸ್ವಾಮಿಗಳವರು ಶ್ರೀ ನಿಜಗುಣರ ಕೃತಿಗಳ, ಅದರಲ್ಲೂ ಮುಖ್ಯವಾಗಿ ಪರಮಾನುಭವ ಬೋಧೆಯ ಅಧ್ಯಯನಕ್ಕಾಗಿ ಆರೂಢರ ಬಳಿಗೆ ಬಂದರು. ಕೆಲವಾರು ದಿನವಿದ್ದು ಅವರ ಅಸೀತಮತಿ, ಕ್ರಿಯಾನಿಷ್ಠೆ, ಅದಮ್ಯ ಉತ್ಸಾಹ, ಜನ ಸಾಮಾನ್ಯರ ಬಗೆಗೆ ಕಳಕಳಿ ಕಂಡ ಆರೂಢರು ಅವರಿಗೆ ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಪರಮಾನುಭವ ಬೋಧೆಯ ಒಂದು ಅಧ್ಯಯನಕ್ಕಾಗಿ ವಿಶೇಷವಾಗಿ ಹಾನಗಲ್ಲದ ಪರಮಪೂಜ್ಯ ಕುಮಾರ ಮಹಾಸ್ವಾಮಿಗಳು ಹುಬ್ಬಳ್ಳಿಗೆ ಬಂದಿದ್ದರು ಅಂತ ಹೇಳ್ತಾರೆ. ಅವರಲ್ಲಿದ್ದಂತಹ ಸಮಾಜದ ಬಗೆಗಿನ ಕಳಕಳಿಯನ್ನು ಕುರಿತು ಸಿದ್ಧಾರೂಢರು ಅವರು ಒಂದು ಮಾತು ಹೇಳಿದ್ರಂತ. ಅಪ್ಪ, ನಿಮ್ಮಲ್ಲಿ ಕ್ರಿಯಾನಿಷ್ಠೆ ಅನುಪಮವಾಗಿದೆ. ತರುಣರಾದ ನಿಮ್ಮಲ್ಲಿ ಅದಮ್ಯ ಉತ್ಸಾಹವಿದೆ. ನಾಡಿನ ಜನತೆಗೆ ಈಗ ಅದರ ಅವಶ್ಯಕತೆ ಇದೆ. ನೀವು ವಿಜಯಪುರಕ್ಕೆ ಹೋಗಿರಿ, ಅದುವೇ ನಿಮ್ಮ ಅಭ್ಯಾಸ.
ಸಾಧನ ಕೇಂದ್ರ. ಅಲ್ಲೊಬ್ಬ ಮಹಾತ್ಮರು ನಿಮ್ಮ ಬರುವಿಕೆಯನ್ನು ಕಾಯುತ್ತಿದ್ದಾರೆ. ಅಲ್ಲಿ ನಿಜಗುಣ ಶಿವಯೋಗಿಗಳ ಶಾಸ್ತ್ರ ಶ್ರವಣ ಮಾಡಿರಿ, ನಿಮ್ಮಿಂದ ಲೋಕ ಕಲ್ಯಾಣವಾಗುತ್ತದೆ, ಹೋಗಿ ಬರ್ರಿ ಎಂದು ಅವರ ಮಾರ್ಗವನ್ನು ಖಚಿತವಾಗಿ ತೋರಿಸಿ ಆತ್ಮೀಯತೆ ಗೌರವಗಳಿಂದ ಅವರನ್ನು ಬೀಳ್ಕೊಟ್ಟರು ಅಂತ ಹೇಳ್ತಾರೆ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಒಂದು ಜಗದ್ವಿಖ್ಯಾತಿಯ ಭವಿಷ್ಯವನ್ನು ಸಿದ್ಧಾರೂಢರಲ್ಲಿ ನುಡಿದಿದ್ರನು ಅಂತ ಅನಿಸ್ತೈತಿ. ಮತ್ತು ಗಣೇಶ್ಪುರಿಯ ಮುಕ್ತಾನಂದರು ಸಿದ್ಧಾರೂಢರ ಒಂದು ಕೀರ್ತಿಯನ್ನು ಕೇಳಿ ಆಕರ್ಷಿತರಾದ್ರೊಳಗೆ ಅವರು ಒಬ್ಬರು. ಅವ್ರನ್ನ ಕರ್ನಾಟಕದೊಳಗೆ ಸಂಚಾರ ಮಾಡ್ಕೋತ ಮಾಡ್ಕೋತ ರಾಣೆಬೆನ್ನೂರು ತಾಲೂಕಿನ ಐರಣಿಗೆ ಬರ್ತಾರೆ ನೋಡ್ರಿ. ಅಲ್ಲಿಯ ಪೀಠಾಧಿಪತಿಗಳಾದಂಥ ಶ್ರೀ ಮುಪ್ಪಿನಾರ್ಯ ಮಹಾಸ್ವಾಮಿಗಳು ಸಿದ್ಧಾರೂಢರ ಅಗ್ರಗಣ್ಯ ಶಿಷ್ಯರಲ್ಲಿ ಒಬ್ಬರು. ಆರೂಢರ ಶಾಸ್ತ್ರಶ್ರವಣ ಸೇವೆ ಮಾಡಿ ಪುನೀತರಾದವರವರು. ಅವರಿಂದನ ಸನ್ಯಾಸ ದೀಕ್ಷೆಯನ್ನೂ ಸಹಿತ ಪಡೆದು ಅವರ ಆದೇಶದ ಮೇರೆಗೆ ಐರಣಿಯೊಳಗೆ ಗುರುಪೀಠವನ್ನು ಅಲಂಕರಿಸಿದ್ದರು. ಮಠದ ಒತ್ತಿಗೆ ಹರಿಯುವ ತುಂಗಭದ್ರೆಯ ಸತತ ಮೊರೆತದಂತೆ ಸಿದ್ಧ ಸ್ಮರಣೆಯೇ ಶ್ರೀ ಮುಪ್ಪಿನಾರ್ಯರ ರಕ್ತದ ಕನಕನಗಳಲ್ಲಿ ಮೊರೆಯುತ್ತಿತ್ತೆಂದರೆ ಅತಿಶಯೋಕ್ತಿ ಆಗುವುದಿಲ್ಲ ಅಂತ ಹೇಳ್ತಾರೆ. ಮುಪ್ಪಿನಾರ್ಯರು ಸಿದ್ಧಾರೂಢರ ಪ್ರಭಾವಕ್ಕೆ ಒಳಗಾಗಿದ್ದರು. ಪ್ರತಿ ಸಿದ್ಧಾರೂಢರಾಗಿನ ಮೆರೆದರು. ಶಾಪಾನುಗ್ರಹ ಸಮರ್ಥರಾದಂಥ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮಹಂಸ ಮುಪ್ಪಿನಾರ್ಯ ಅಪ್ಪನವರು ಹಗಲಿ ರಾತ್ರಿ ಸಿದ್ಧರ ಸಿದ್ಧಾರೂಢರ ಸ್ಮರಣೆ ಒಳಗಿರ್ತಿದ್ರು. ಅವರು ಅಂತಿದ್ರಂತ, ಕಣ್ಣಿಟ್ಟು ನೋಡಿದರೆ ಕಾಣುವ ಸ್ಥಿತಿಯದು, ಕಿವಿಗಿಟ್ಟು ಕೇಳಿದರೆ ಕೇಳುವ ಧ್ವನಿಯದು ಅಂತ ಮುಪ್ಪಿನಾರ್ಯ ಅಪ್ಪನವರು ಹೇಳ್ತಿದ್ರಂತ. ಇಂತಹ ಒಂದು ಸ್ಥಿತಿ, ಇಂತಹ ಒಂದು ಧ್ವನಿ ಸಿದ್ಧಾರೂಢರಂತೆ ಇತ್ತು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಿದ್ರಂತ. ಮತ್ತು ಸಿದ್ಧಾರೂಢರ ಮಟ್ಟಕ್ಕೆ ಮ್ಯಾಲ ಮ್ಯಾಲ ಬಂದ ಮುಪ್ಪಿನಾರ್ಯ ಅಪ್ಪನವರು ವಿಶೇಷವಾಗಿ ಅವರ ಸೇವೆಯನ್ನು ಸಲ್ಲಿಸಿ ಅವರ ಆಜ್ಞೆಯಂತನ ಹೊಳೆ ಐರಣಿ ಆ ಅಲ್ಲಿ ಪೀಠಾಧಿಪತಿಗಳಾಗಿದ್ದರು. ಹೇಳ್ತಿದ್ರಂತ, ನಾನು ನಿಂತ ನೀರಿನೊಳಗೆ ತೆಪ್ಪದ ತೇರನ್ನು ಮಾಡಿಸ್ಕೊಳ್ತೇನಪ್ಪ, ನೀನು ಹರಿಯುವ ನೀರಿನೊಳಗೆ ತೆಪ್ಪದ ತೇರನ್ನು ಮಾಡಿಸ್ಕೋ, ನಿನ್ನ ತೆಪ್ಪದ ತೇರನ್ನು ನೋಡಲಿಕ್ಕೆ ನಾ ಗೂಗಿ ಗುಡ್ಡದ ಮೇಲೆ ಬಂದು ಕುಂತ ನಿನ್ನ ನೋಡ್ತೀನಿ ಅಂಥೇಳಿ ಸಿದ್ಧಾರೂಢರ ಆಶೀರ್ವಾದ ಮಾಡಿ ಕಳಿಸಿದ್ರಂತ ನೋಡ್ರಿ ಐರಣಿ ಮುಪ್ಪಿನಾರಿಯ ಅಪ್ಪನವರಿಗೆ. ಅದೇ ರೀತಿಯಾಗಿ ಸಿದ್ಧಾರೂಢರ ವಿಶೇಷವಾದಂತಹ ಸೇವೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾದಂಥವರು ಗಿಡದ ಹುಬ್ಬಳ್ಳಿ ಧಾರವಾಡ ತಾಲೂಕಿನ ಅಥವಾ ದೇವರ ಹುಬ್ಬಳ್ಳಿ ಅಂತಲೂ ಅದನ್ನು ಕರೀತಾರೆ. ಆ ದೇವರ ಹುಬ್ಬಳ್ಳಿಯ ದೇವರಂಥೇಳಿ ಪ್ರಖ್ಯಾತರಾದಂಥ ನಾಗಭೂಷಣ ಶಿವಯೋಗಿಗಳು ಇವರು ಸಿದ್ಧಾರೂಢರ ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸಿದಂಥ ಪುಣ್ಯಾತ್ಮರು. ದೇವರ ಹುಬ್ಬಳ್ಳಿಯ ನಾಗಭೂಷಣ ಅಪ್ಪನವರು ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು ಗೆಳೆಯರಿದ್ದಂಗಿದ್ರು ಅವರಿಬ್ಬರು. ಸಪ್ತಾಹ ನಡೆದಾಗ ಯಾರು ಹೆಚ್ಚಿನ ಒಂದು ಕಾಣಿಕೆಗಳನ್ನು ಮಠಕ್ಕೆ ಕೂಡಿಸ್ಕೊಂಡು ಬರ್ತಾರಂತ ಹೇಳ್ಕಾರ ಜಿದ್ದು ಹಸ್ತಿದ್ರು ಇಬ್ಬರು ಕೂಡಿ. ರೋಣಕ್ಕೆ ಹೋಗ್ತಿದ್ರು ನಾಗಭೂಷಣ ಶಿವಯೋಗಿಗಳು. ಅಲ್ಲಿಂದ ಭಿಕ್ಷೆಯನ್ನು ಬೇಡಿ ಸಿದ್ಧಾರೂಢ ಸಪ್ತಾಹಕ್ಕೆ ಕಾಳು ಕಡಿಗಳ ರಾಶಿಯನ್ನು ತಂದು ಸುರುತ್ತಿದ್ದರು. ದೇವರ ಹುಬ್ಬಳ್ಳಿ ಒಳಗೆ ಒಂದು ಸಾರಿ ಹೊಸದಾಗಿ ಹೋದಾಗ ಆ ಊರ ಗೌಡರ ಮನೆ ಮುಂದೆ ಒಂದು ದೊಡ್ಡ ಹುಲಿ ಅಂತದ ನಾಯಿ ಇತ್ತು. ಆ ಓಣ್ಯಾಗ ಯಾರು ಹೋದರೂ ಅವ್ರನ್ನ ಕಡಿಲಾರ್ದ ಬಿಡ್ತಿರ್ಕಿಲ್ಲ ಅದು. ಆ ಓಣಿ ಒಳಗೆ ಹಾದು ಹೊಂಟಿದ್ರು ನಾಗಭೂಷಣ ಶಿವಯೋಗಿಗಳು. ಯಪ್ಪ ಅಲ್ಲಿ ಹೋಗಬೇಡ್ರಿ, ಗೌಡ್ರ ನಾಯಿ ಭಾಳ ಕೆಟ್ಟೈತಿ ಅಂತ ಭಕ್ತರು ಹೇಳ್ತಾರೆ. ಆದ್ರೂ ಸಹಿತ ಸಿದ್ಧಾರೂಢರ ಸ್ಮರಣೆಯನ್ನು ಮಾಡ್ಕೋತ ನಾಗಭೂಷಣ ಶಿವಯೋಗಿಗಳು ಮುಂದೆ ಹೋಗ್ತಾರೆ. ಕಟ್ಟಿ ಮೇಲೆ ಮಲ್ಕೊಂಡಂಥ ನಾಯಿ ಆರ್ಭಟಿಸಿ ನಾಗಭೂಷಣ ಶಿವಯೋಗಿಗಳ ಕಡೆ ಒದರಿಕೋತ ಬಂತು ಕಡಿಯಾಕ. ಸಿದ್ಧಾರೂಢರನ್ನು ಸ್ಮರಣೆ ಮಾಡಿದಂಥ ನಾಗಭೂಷಣ ಶಿವಯೋಗಿಗಳು, ಯಪ್ಪ ನಿನ್ನ ಒಂದು ಶಕ್ತಿಗೆ ಏಳು ಮೆಟ್ಟಿನ ಹುಲಿ ಶಿರಬಾಗಿ ನಿಂತಪ್ಪ. ನಿನ್ನ ಶಿಷ್ಯನಾದಂಥ ನನ್ನ ಮೇಲೆ ನಿನ್ನ ಅನುಗ್ರಹ ನಿಜವಾಗಿ ಇದ್ರೆ, ನನ್ನ ಭಕ್ತಿ ಅಚಲವಾಗಿದ್ದರೆ ನೀನ ಕಾಪಾಡಂತ ಒಂದು ಕ್ಷಣದೊಳಗೆ ಸ್ಮರಣೆ ಮಾಡಿದರೆ ಓಡಿ ಬಂದಂಥ ಆ ನಾಯಿ ನಾಗಭೂಷಣ ಶಿವಯೋಗಿಗಳಿಗೆ ಶಿರಬಾಗಿ ಅವರ ಪಾದವನ್ನು ನೆಕ್ಕಿತ್ತು. ಮುಂದೆ ಆ ನಾಯಿ ಸಾಯೋ ಮಠನೂ ಸಹಿತ ಯಾರನ್ನು ಕಚ್ಚಲಿಲ್ಲ, ಯಾರನ್ನು ಹೆದರಿಸಲಿಲ್ಲ. ಕ್ರೂರತ್ವ ಒಂದು ಕ್ಷಣದೊಳಗೆ ನಾಗಭೂಷಣ ಶಿವಯೋಗಿಗಳ ಸಂಪರ್ಕದಿಂದ ನಾಯಿ ಒಳಗೆ ನಾಶವಾಗಿ ಹೋಗಿಬಿಡ್ತು. ಅಂತಹ ನಾಗಭೂಷಣ ಶಿವಯೋಗಿಗಳಿಗೆ ವಿಶೇಷವಾಗಿ ಆಶೀರ್ವದಿಸಿದಂಥ ಸಿದ್ಧಾರೂಢಪ್ಪಗಳು, ನಾಗಭೂಷಣ, ನಾ ಇದ್ದಿದ್ದು ಹುಬ್ಬಳ್ಳಿಪ, ನೀ ಇರೋದು ದೇವ್ರ ಹುಬ್ಬಳ್ಳಿ ಆಗತೈತೆ ಹೋಗಂತ ಹೇಳ್ಕಾರ ವಿಶೇಷವಾಗಿ ಸಿದ್ಧಾರೂಢಪ್ಪಗಳು ಅವರನ್ನು ಆಶೀರ್ವದಿಸಿ ಕಳಿಸಿದ್ರು. ಅದೇ ರೀತಿಯಾಗಿ ಗರಗದ ಮಡಿವಾಳ ಶಿವಯೋಗಿಗಳ ಆಶೀರ್ವಾದವನ್ನು ಹೊತ್ತು ಹುಟ್ಟಿ ಬಾಲ್ಯದಲ್ಲಿಯೇ ಜ್ಞಾನ ಪಿಪಾಪ್ಸೆಯಿಂದ ಆರೂಢರ ಬಳಿ ಬಂದು ಕ್ರಮವತ್ ಶಾಸ್ತ್ರ ಶ್ರವಣ ಸೇವೆಗಳಲ್ಲಿ ತೊಡಗಿ ಆರೂಢರ ಕೃಪೆಗೆ ಪಾತ್ರರಾಗಿ ಅನೇಕ ಗ್ರಂಥಗಳನ್ನು ರಚಿಸಿ ಸಿದ್ಧಾಶ್ರಮ ಪಕ್ಕದಲ್ಲಿಯೇ ಶಾಂತಾಶ್ರಮದ ಅಧಿಪತಿಗಳಾಗಿ ಮುಮುಕ್ಷುಗಳಿಗೆ ಮಾರ್ಗದರ್ಶಕರಾಗಿ ಅಪ್ರತಿಮ ಸೇವೆ ಸಲ್ಲಿಸಿದಂತಹ ಶ್ರೀ ಶಿವಪುತ್ರ ಅಪ್ಪನವರು ಸಹಿತ ಸಿದ್ಧಾರೂಢರ ವಿಶೇಷವಾದಂಥ ಕೃಪಾದೃಷ್ಟಿಗೆ ಪಾತ್ರರಾದಂಥ ಪುಣ್ಯಾತ್ಮರು. ಗರಗದ ಶ್ರೀ ಗುರು ಮಡಿವಾಳೇಶನ ವರದಿ ಜನಿಸಿದಗೆ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢರ ಕರುಣೆಯ ಕಂದನಿಗೆ ಅಂತ ಹೇಳಿಕಾರ ಶಿವಪುತ್ರ ಅಪ್ಪನವರನ್ನು ವಿಶೇಷವಾಗಿ ಹಾಡಿ ಹೊಗಳಿದರು. ಪೂರ್ವಜನ್ಮದಲ್ಲಿ ಮಹಾಜ್ಞಾನಿ ಸುಬ್ಬಾಶಾಸ್ತ್ರಿ ಇದ್ದರು. ಸಿದ್ಧಾರೂಢರ ಆಶೀರ್ವಾದದಿಂದ, ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಗರಗ ಪುಣ್ಯ ಗ್ರಾಮದೊಳಗೆ ಜನ್ಮವನ್ನು ತಾಳಿ ಸಿದ್ಧಾರೂಢರ ಆಶೀರ್ವಾದದ ಮೇರೆಗೆ ಅನೇಕ ತತ್ವಗ್ರಂಥಗಳನ್ನು ರಚಿಸಿ ವೇದಾಂತ ಸಾರ್ವಭೌಮರಾದಂತಹ ಶಿವಪುತ್ರ ಅಪ್ಪನವರ ಮೇಲೆ ಸಿದ್ಧಾರೂಢರದ ಒಂದು ವಿಶೇಷವಾದಂಥ ಕೃಪಾದೃಷ್ಟಿಯಾಯಿತು.
ಸಿದ್ಧಾರೂಢರ ಕೀರ್ತಿಯನ್ನು ಎಷ್ಟು ಹೇಳಿದ್ರೂ ಸಹಿತ ಕಡಿಮೆ ನನ. ಹುಬ್ಬಳ್ಳಿಯ ಹತ್ರನೇ ಇರುವಂಥ ಗೋಪನಕೊಪ್ಪದ ದಂಪತಿಗಳಿಬ್ಬರಿಗೆ ಉಣಕಲ ಸಿದ್ದಪ್ಪಜ್ಜನವರ ಆಶೀರ್ವಾದದಿಂದ ಹುಟ್ಟಿ ಎಳೆತನದಲ್ಲಿಯೇ ನಿತ್ಯಾನಿತ್ಯ ವಿವೇಕದ ವರೆಗಲ್ಲಿಗೆ ಪ್ರತಿಯೊಂದನ್ನು ಹಚ್ಚಿ ನೋಡುವ ಹುಚ್ಚು ಶ್ರೀ ಸಿದ್ಧಾರೂಢರ ಸನ್ನಿಧಿಯನ್ನು ಪ್ರಾಪ್ತ ಮಾಡಿಕೊಟ್ಟಿತಲ್ಲದೆ ಶಿಷ್ಯತ್ವವನ್ನು ಜೊತೆಗೆ ಸ್ಥಿತಪ್ರಜ್ಞತ್ವವನ್ನು ಸಂಸಾರದಲ್ಲಿದ್ದು ನಿರ್ಲಿಪ್ತವಾಗಿರುವಂತೆ ಕಲೆಯನ್ನು ಪರಮಹಂಸ ಪದವಿಯನ್ನು ಅಸಂಖ್ಯ ಶಿಷ್ಯರನ್ನು ಪಡೆದಂತಹ ಗೋಪನಕೊಪ್ಪದ ಪರಮಹಂಸ ಶ್ರೀ ಸಿದ್ಧವೀರ ಮಹಾಸ್ವಾಮಿಗಳು ಸಹಿತ ಒಬ್ಬರು. ಅವರೂ ಸಹಿತ ಸಿದ್ಧಾರೂಢರ ವಿಶೇಷವಾದಂಥ ಕೃಪೆಗೆ ಪಾತ್ರರಾದಂಥವರು. ದೊಡ್ಡ ಆಲದ ಹೆಮ್ಮರಕ್ಕೆ ಬೇರು ಬೀಳಲುಗಳು ಸಾವಿರಾರು, ಆದರೆ ಮೂಲ ತಾಯಿ ಬೇರು ಒಂದೇ. ಹಾಗೆ ಸಿದ್ಧಾರೂಢರ ಶಿಷ್ಯರು ಸಾವಿರಾರು ಜನ, ಆದರೆ ಅವರೆಲ್ಲರ ಮಂತ್ರ, ಉಸಿರು, ರೀತಿ ನೀತಿ ಕೇವಲ ಸಿದ್ಧಮಯ. ಸಿದ್ಧಾರೂಢರ ಶಿಷ್ಯ ಬಳಗ, ಅವರಿಂದ ಮಾರ್ಗದರ್ಶನವನ್ನು ಪಡೆದು ಮಹಾತ್ಮರಾದಂಥವರು ಸಾವಿರಾರು ಜನ. ಅವರು ಎಷ್ಟೋ ದೂರ ಇದ್ರೂ ಸಹಿತ ಅವರು ನಿರಂತರವಾಗಿ ಸಿದ್ಧಾರೂಢರ ನಾಮಸ್ಮರಣೆ ಒಳಗನ ಇರ್ತಿದ್ರು. ಆಗಲೇ ಗಣೇಶಪುರಿಯ ಮುಕ್ತಾನಂದ ಮಹಾತ್ಮರ ಬಗ್ಗೆ ಹೇಳಕತ್ತಿದ್ರು. ಆ ಮುಕ್ತಾನಂದರು ಏನು ಮಾಡ್ತಾರಂತಂದ್ರೆ ಐರಣಿಯ ಮುಪ್ಪಿನಾರ್ಯ ಮಠದೊಳಗೆ ಸ್ವಲ್ಪ ದಿವಸ ಇರ್ತಾರೆ. ಆವಾಗ ಮಠದ ಕಟ್ಟಡ ಕೆಲಸ ನಡೆದಿತ್ತಂತ. ಅಲ್ಲಿ ಮುಕ್ತಾನಂದರು ತಾವೂ ಸಹಿತ ಕಲ್ಲು ಮಣ್ಣು ಹೊತ್ತಿದ್ರಂತ ನೋಡ್ರಿ. ಅವರ ಸೇವಾಭಾವ, ನಿರಭಿಮಾನ, ಮೋಕ್ಷಾಪೇಕ್ಷೆ ಕಂಡಂತಹ ಶ್ರೀ ಮುಪ್ಪಿನಾರ್ಯ ಅಪ್ಪನವರು ಆ ಮುಕ್ತಾನಂದರನ್ನು ಸಿದ್ಧಾರೂಢರ ಬಳಿಗೆ ಕಳಿಸಿಕೊಡ್ತಾರೆ. ಮುಕ್ತಾನಂದರು ಮುಪ್ಪಿನಾರ್ಯರ ಆಜ್ಞೆಯನ್ನು ಪಡ್ಕೊಂಡು ಐರಣಿಯಿಂದ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಒಂದು ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸ್ತಾರೆ ನೋಡ್ರಿ. ಅವರ ಮನಸ್ಸು ಸಿದ್ಧ ಸಾಕ್ಷಾತ್ಕಾರದೊಳಗೆ ಮುಳುಗಿ ಹೋಗಿಬಿಟ್ಟಿತ್ತಂತ ಮುಕ್ತಾನಂದರದು. ಅವರ ಧನ ಸಿದ್ಧರ ಸನ್ನಿಗೆ ಸನ್ನಿಧಿಗೆ ಸಮರ್ಪಣೆಗೊಂಡು ಬಿಟ್ಟಿತ್ತಂತ ನೋಡ್ರಿ.
ಶ್ರೀ ಮುಕ್ತಾನಂದರ ಅಂತರಂಗದ ಕರೆಗೆ ಓಗೊಟ್ಟಂತಹ ಸಿದ್ಧಾರೂಢರು ಅವರಿಗೆ ಸನ್ಯಾಸ ದೀಕ್ಷವನ್ನು ಕರುಣಿಸ್ತಾರೆ. ಮುಂದೆ ಶ್ರೀ ಮುಕ್ತಾನಂದರು ಸಂಚಾರ ಮಾಡ್ಕೋತ ಮಾಡ್ಕೋತ ಮುಂಬಯಿಯ ವಜ್ರೇಶ್ವರಿ ಅಲ್ಲಿಗೆ ಬಂದು ಮಹಾತ್ಮರಾದಂಥ ಪೂಜ್ಯರಾದಂಥ ಶ್ರೀ ನಿತ್ಯಾನಂದ ಸ್ವಾಮೀಜಿಯವರ ಸೇವೆಯನ್ನು ಮಾಡಿ ಅಲ್ಲೇ ಉಳಿತಾರೆ ನೋಡ್ರಿ. ಮುಕ್ತಾನಂದರನ್ನು ಗಣೇಶಪುರಿಗೆ ಕಳಿಸಿಕೊಟ್ಟು ಆ ಗಣೇಶಪುರಿಯ ನಿತ್ಯಾನಂದ ಮಹಾತ್ಮರ ಕಡೆ ಕಳಿಸಿಕೊಟ್ಟವರು ಸಿದ್ಧಾರೂಢರು. ಅಲ್ಲಿ ಮುಕ್ತಾನಂದರು ನಿತ್ಯಾನಂದ ಪೂಜ್ಯರ ವಿಶೇಷವಾದಂಥ ಸೇವೆಯನ್ನು ಮಾಡಿ ನಿತ್ಯಾನಂದರ ತರುವಾಯ ಆ ಪೀಠಕ್ಕೆ ಆ ಮುಕ್ತಾನಂದರನ್ನ ಏನಾಗ್ತಾರಂದ್ರೆ ಅಧಿಪತಿಗಳಾಗ್ತಾರೆ. ಮಾಸ್ತಿಕಟ್ಟಿ ಮಾರ್ಗವಾಗಿ ಗೋಕರ್ಣದ ಕಡೆಯಿಂದ ಮುಂಬೈ ಕಡೆ ಹೋಗುವಾಗ ಗಣೇಶಪುರಿಯ ನಿತ್ಯಾನಂದ ಪೂಜ್ಯರು ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದು ಮೂರು ದಿವಸ ಸಿದ್ಧಾರೂಢರು ಮತ್ತು ನಿತ್ಯಾನಂದರು ಬಾಗಿಲ ಹಾಕ್ಕೊಂಡು ಆತ್ಮಚಿಂತನೆಯನ್ನು ಮಾಡಿದ್ರಂತ ನೋಡ್ರಿ. ಮೂರನೇ ದಿನಕ್ಕೆ ಹೊರಗೆ ಬಂದಂಥ ನಿತ್ಯಾನಂದರು, ಹುಬ್ಬಳ್ಳಿಯ ಜನ ನೀವು ಭಾಳ ಪುಣ್ಯ ಮಾಡಿದಿರಪ್ಪ, ನಿಮ್ಮ ಈ ಪುಣ್ಯವಾದಂಥ ಗ್ರಾಮದಲ್ಲಿ ಸಾಕ್ಷಾತ್ ಪರಮೇಶ್ವರ ಸಿದ್ಧಾರೂಢ ಮಹಾತ್ಮರ ರೂಪದಿಂದ ನೆಲೆಸಿದಾನು. ಅಂತಹ ಸದ್ಗುರುವಿನ ಕೃಪೆಯನ್ನು ಸಂಪಾದಿಸಿಕೊಂಡು ನೀವು ಮುಕ್ತರಾಗ್ರಿ ಅಂತ ಹೇಳ್ಕಾರ ಹೇಳಿ ಹೋದಂಥ ಪುಣ್ಯಾತ್ಮರನ ಗಣೇಶಪುರಿಯ ಅಧಿಪತಿಗಳಾದಂತಹ ಪರಮಪೂಜ್ಯ ನಿತ್ಯಾನಂದ ಅಪ್ಪನವರು. ಹಿಂಗೆ ಸಿದ್ಧಾರೂಢ ಅಪ್ಪಗಳ ಒಂದು ಸಂಪರ್ಕಕ್ಕೆ ಅನೇಕ ಜನ ಪುಣ್ಯಾತ್ಮರು ಮಹಾತ್ಮರು ಬಂದು ಅವರ ಕೃಪಾಶೀರ್ವಾದವನ್ನು ಪಡ್ಕೊಂಡು ಮುಕ್ತರಾದರು. ಅಂತಹ ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ನಮ್ಮ ನಿಮ್ಮ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾರೆ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.